ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಸೊ ನಾನು ನಿಮ್ಮ ಪ್ರೀತಿಯ ಶಕ್ತಿ ಮಾತಾಡ್ತಿರೋದು. ಇದು ನಿಮಗೆ ಸ್ವಲ್ಪ ಓವರ್ ಆಗಿಲ್ವಾ? It's okay. And welcome back to my channel Shakti Talks ಗೆ ಸ್ವಾಗತ ಸುಸ್ವಾಗತ. ಏನಪ್ಪ ಹುಡುಗ ಬೆಳ್ ಬೆಳಗ್ಗೆನೆ ಫೋನ್ ಇಟ್ಕೊಂಡು ಬಂದುಬಿಟ್ಟಿದ್ದಾನೆ ಅಂತ ನೋಡ್ತಾ ಇದ್ದೀರಾ? ಎಸ್, ಈಗ ಒಂದು ಟೈಮು ಒಂದು ಸೆವೆನ್ ಥರ್ಟಿ ಆಗಿರ್ಬೋದು. ಏನಪ್ಪ ಸೀನ್ ಅನ್ನೋದಾದರೆ, ನಾನು ಇವತ್ತೊಂದು ಟೆಂಪಲ್ಗೆ ಹೋಗ್ತಾಯಿದ್ದೀನಿ. ಸೊ ಹಾಗಾಗಿ ಸ್ನಾನ ಗೀನ ಮಾಡಿಕೊಂಡು ರೆಡಿಯಾಗಿದ್ದೀನಿ. ಇವತ್ತು ನಾನು ಯಾವ ಒಂದು ಪ್ಲೇಸ್ಗೆ ಅಂಡ್ ಯಾವ ಒಂದು ಟೆಂಪಲ್ಗೆ ಹೋಗ್ತಿದ್ದೀನಿ ಅನ್ನೋದಾದರೆ, ನಮ್ಮ ಕುಮಟಾ ದಾಟಿ ಮುಂದೆ ಹೋದರೆ ಹೊನ್ನಾವರ ಅಂತ ಒಂದು ಊರು ಸಿಗುತ್ತೆ. ಸೊ ಆ ಹೊನ್ನಾವರ ತಾಲೂಕಿನ ಹರೆ ಅಂಗಡಿ ಎಂಬ ಊರಲ್ಲಿ ಒಂದು ಶ್ರೀ ಕರಿಕಾನಮ್ಮ ಪರಮೇಶ್ವರಿ ಅನ್ನೋ ಟೆಂಪಲ್ ಇದೆ. ಸೊ ಅಲ್ಲಿ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ತುಂಬ ದಿವಸದಿಂದ ಆಸೆ ಇತ್ತು, ಬಟ್ ಹೋಗೋಕ್ಕಾಗಲಿಲ್ಲ. ಮತ್ತು ನಮ್ಮ ಫ್ರೆಂಡ್ ಗಣೇಶ್ ಅನ್ನೋನು ಆ ಒಂದು ಪ್ಲೇಸ್ನ ಸಜೆಷನ್ ಮಾಡಿ ಅವನೇ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದ್ದಾನೆ. ಸೊ ಈಗ ಅವ್ನು ಬರ್ತಾನೆ, ಆನ್ the way ಇದ್ದಾನೆ. ಆ್ಯಂಡ್ ಆ ಒಂದು ಟೆಂಪಲ್ ಬಗ್ಗೆ ತುಂಬ ಅಂದರೆ ತುಂಬಾ ಪವರ್ಫುಲ್ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಆ್ಯಂಡ್ ಅಲ್ಲಿ some little bit of mysteries ಆಗಿ ನಡೆದಿದೆ ಅಂತ ಅವರು ಹೇಳ್ತಾ ಇದ್ದಾರೆ. ಆ್ಯಂಡ್ ಹೋಗಿ ಬಂದವರು ಸಹ ಹೇಳ್ತಾ ಇದ್ದಾರೆ. ಅಂದರೆ ಅದು ಹೇಳಬೇಕು ಅನ್ನೋದಾದ್ರೆ ತುಂಬ ಹಳೇ ಒಂದು ದೇವಸ್ಥಾನ. ಸೊ ಹೋಗೋಣ. ಆ್ಯಂಡ್ ಪೀಕಲ್ಲಿದೆ ಅಂತೆ, ಹೋಗಿ ನೋಡೋಣ ಯಾವ್ಯಾವ ಥರ ಪ್ಲೇಸಸ್ ಇದೆ ಆ್ಯಂಡ್ ಎಷ್ಟು ಒಳ್ಳೆ ವ್ಯೂ ಸಿಗುತ್ತೆ ನಮಗೆ ಅನ್ನೋದನ್ನ. ಆ್ಯಂಡ್ ಇನ್ನೊಂದು, ಎಲ್ಲರೂ ತುಂಬ ಜನ ವೀಡಿಯೋ ನೋಡ್ತಾ ಇದ್ದೀರಾ ಬಟ್ ಸಬ್ಸ್ಕ್ರೈಬ್ ಮಾಡ್ಕೊತಿಲ್ಲ. ದಯವಿಟ್ಟು ವೀಡಿಯೋನ ನೋಡ್ತಾ ಇರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ನಿಮ್ಮ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿ. ಬಡವ್ರ ಮಕ್ಕಳನ್ನ ದಯವಿಟ್ಟು ಬೆಳೆಸ್ರಪ್ಪ ಅಂತ ಕೇಳ್ಕೊತ ಸೊ ಬನ್ನಿ ಶುರು ಮಾಡೋಣ ಈ ಒಂದು ವಿಡಿಯೋನ. Let's go.
And finally ಈಗ ನಾವು ಮನೆ ಬಿಟ್ಟಿದ್ದೀವಿ. ಬೇಗ ಬಿಡಬೇಕಾಗಿತ್ತು, ಬಟ್ ಸ್ವಲ್ಪ ಲೇಟ್ ಆಗೋಯ್ತು. ಆ್ಯಂಡ್ ಈಗ ವೆದರ್ ಸ್ವಲ್ಪ ಓಕೆ ಓಕೆ ಆಗಿದೆ. ಬಟ್ ಇವರೆಲ್ಲ ಹೇಳ್ತಿರೋ ಪ್ರಕಾರ ಸ್ವಲ್ಪ ಬೆಳಕು ಕಮ್ಮಿ ಇದ್ದರೆ ನಾವು ಇನ್ನೂ ಬೇಗ ಬಿಟ್ಟರೆ ನಮಗಿನ್ನೂ ಸ್ನೋಗಳೆಲ್ಲ ಜಾಸ್ತಿ ಕಾಣಿಸ್ತದೆ ಅಲ್ಲಿ ಅಂತ ಹೇಳ್ತಾಯಿದ್ರು. ಆ್ಯಂಡ್ ಒನ್ ಮೋರ್ ಥಿಂಗ್, ನಾವಿಲ್ಲಿ ಹೆಲ್ಮೆಟ್ ಯೂಸ್ ಮಾಡಿಲ್ಲ. ದೊಡ್ಡವ್ರು ಯಾರ್ಯಾರು ನೋಡ್ತಾ ಇದ್ದೀರೋ ದಯವಿಟ್ಟು ಬೈಕೊಳ್ಬೇಡಿ. ಯಾರೇ ಬೈಕಲ್ಲಿ ಹೋದ್ರೂ ದಯವಿಟ್ಟು ಹೆಲ್ಮೆಟ್ ಯೂಸ್ ಮಾಡಿ. ಅಟ್ ಪ್ರೆಸೆಂಟ್ ನಾವೀಗ ಧಾರೇಶ್ವರದಲ್ಲಿದ್ದೀವಿ. ರೈಟ್ ಸೈಡ್ ನಿಮಗೆ ಕಾಣಿಸ್ತಿರುವಂಥ ಟೆಂಪಲ್ ತುಂಬಾ ಫೇಮಸ್ ಟೆಂಪಲ್. ಯಾರ್ಯಾರೆಲ್ಲ ನೋಡ್ತಾ ಇದ್ದೀರೋ ದಯವಿಟ್ಟು ಕೈ ಮುಕ್ಕೊಳ್ಳಿ. ಮುಂದೆ ರೋಡು ತುಂಬಾ ಚೆನ್ನಾಗಿದೆ. ಒಂದು ಒಳ್ಳೆ ಬಿ ಜಿ ಎಮ್ ಹಾಕ್ತೀನಿ, ನನ್ನ ಜೊತೆ ಆರಾಮಾಗಿ ಕೇಳಿಸ್ಕೊಂಡು ಬನ್ನಿ.
ಆ್ಯಂಡ್ ಗೈಸ್, ಪ್ರೆಸೆಂಟಾಗಿ ಈಗ ನಾವು ಕರ್ಕಿನಾಕ ಅನ್ನೋ ಊರನ್ನ ದಾಟಿದ್ದೀವಿ. ಸ್ವಲ್ಪ ಮುಂದೋಗಿ ಲೆಫ್ಟ್ ತಿರುಗಿದ್ರೆ ನಮಗೆ ರಾಮತೀರ್ಥ ರೂಟ್ ಸಿಗುತ್ತೆ. ನಾವು ಅಲ್ಲಿಂದನೇ ಹೋಗ್ಬೇಕಾಗಿರೋದು. ಆ್ಯಂಡ್ ಈಗ ನೀವು ನೋಡ್ತಾ ಇದ್ದೀರಲ್ಲ, ಇದೇ ರೂಟ್ ಬಗ್ಗೆ ನಾನು ಹೇಳಿರೋದು. ಆ್ಯಂಡ್ ಇಲ್ಲಿ ನಾನು ಸುಮಾರು ಸಲ ಬಂದು ಹೋಗ್ತಾ ಇರ್ತೇನೆ. ಯಾಕನ್ನೋದಾದರೆ ಇಲ್ಲಿ ಆಂಜನೇಯ ಟೆಂಪಲ್ ಇದೆ. ಸೊ ಹಾಗಾಗಿ ಇದನ್ನ ರಾಮತೀರ್ಥ ಅಂತ ಹೇಳ್ತಾರೆ. ಇಲ್ಲಿರುವಂಥ ರೂಟ್ ಬಂದು ನಿಜವಾಗ್ಲೂ ಆಸಮ್ ಆಗಿರುತ್ತೆ, ಯಾಕಂದರೆ ನಾನು ಇಲ್ಲಿ ಡ್ರೈವ್ ಮಾಡಿದ್ದೀನಿ. ಸೊ ಹಾಗಾಗಿ ಆ್ಯಂಡ್ ನಿಮ್ಗೆ ನಾನು ಹೇಳೋದ್ನಲ್ಲ ಒಂದು ದೇವಸ್ಥಾನ ಇದೆ ಅಂತ. ಸೊ ನಿಮಗೆ ಈಗ ಲೆಫ್ಟ್ ಸೈಡ್ ಒಂದು ಆರ್ಚ್ ಕಾಣಿಸುತ್ತೆ ನೋಡಿ, ಅದ್ರ ಒಳಗಿಂದನೇ ಹೋಗ್ಬೇಕು ನಾವು ದೇವಸ್ಥಾನಕ್ಕೆ. ಈ ರೂಟು ತುಂಬ ಆಸಮ್ ಆಗಿರುತ್ತೆ. ಬನ್ನಿ, ಒಂದು ಒಳ್ಳೆ ಬಿ ಜಿ ಎಮ್ ಹಾಕ್ತೀನಿ, ನನ್ನ ಜೊತೆ ಎಂಜಾಯ್ ಮಾಡ್ಕೊಂಡು ಹೋಗೋರಂತೆ.
Always do it on my own, so I gotta get through it. And the only thing I know is to love what I'm doing. Never give up, never slow, till I finally prove it. Never listen to the no's, I just wanna keep moving. Keep my head up when I
and finally ಆ ಒಂದು ಆರ್ಚ್ ಹತ್ರ ನಾವು ಬಂದೇ ಬಿಟ್ವಿ. ಇದು ದೇವಸ್ಥಾನದ ಸ್ಟಾರ್ಟಿಂಗ್ ಪಾಯಿಂಟ್ ಅಂತ. ಆ್ಯಂಡ್ ಇಲ್ಲಿ ನಮ್ಗೆ ಸಿಗುವಂಥ ರೂಟು ತುಂಬಾ ಕರ್ವಿಂಗ್ಸ್ ಆ್ಯಂಡ್ ತುಂಬ ಡೇಂಜರಸ್ ಆಗಿರುತ್ತೆ ಅಂತ ಹೇಳ್ತಾ ಇದ್ರು. ಇಲ್ಲಿ ಸ್ವಲ್ಪ ಕಾಡು ಪ್ರಾಣಿಗಳೆಲ್ಲ ಓಡಾಡ್ತಿರ್ತವೆ, ಹುಷಾರು ಅಂತ ಹೇಳೋ ಟೈಮಲ್ಲಿ ನಮ್ಮ ಕಣ್ಣಿಗೆ ಒಂದು ಪುಟ್ಟ ನವಿಲು ಕಣ್ಣು ಕಾಣಿಸ್ತು. ನಿಮಗೂ ಕಾಣಿಸ್ತು ಅಂತ ಅನ್ಕೊಂತೀನಿ. ಸೊ ಹಾಗಾಗಿ ಬನ್ನಿ, ರೋಡ್ ಯಾವ ಥರ ಇದೆ ಅಂತ ನೋಡೋಣ.
Keep my head up when I act, head up, that's a fact. Never looking back, I'ma keep myself on track. Keep my head up, staying strong, always moving on. Feel I don't belong, tell my thoughts to move along. Push myself to be the best, die with no regrets. Live with every breath, see my message.
So ಅಂತೂ ಇಂತೂ ದೇವಸ್ಥಾನ ಹತ್ರ ಬಂದ್ಬಿಟ್ಟಿದ್ವಿ. ನಿಜವಾಗ್ಲೂ ಯಾವಾಗಾರು ದೇವಸ್ಥಾನಕ್ಕೆ ಹೋಗಿ ರೀಚ್ ಆಗ್ತೀನೋ ಅನ್ಸ್ಬಿಟ್ಟಿತ್ತು ನನಗೆ. ಆ್ಯಂಡ್ ಫೈನಲಿ ಆ ಒಂದು ಪ್ಲೇಸ್ಗೆ ನಾವು ಬಂದೇ ಬಿಟ್ವಿ. ಆ್ಯಂಡ್ ಬನ್ನಿ ಒಳಗೋಗೋಣ, ಯಾವ ಥರ ಇದೆ ನನ್ನ ಕಂಪ್ಲೀಟ್ ಡೀಟೇಲಾಗಿ ನಿಮಗೆ ತೋರಿಸ್ತೀನಿ. ಆ್ಯಂಡ್ ಬರಬೇಕಾದ್ರೆ ನಿಜವಾಗ್ಲೂ ಆ ರೂಟ್ ಮಾತ್ರ ಚಿಂದಿಯಾಗಿತ್ತು ಗೈಸ್. ಆ್ಯಂಡ್ ಇಲ್ಲಿರೋ ಒಂದು ವ್ಯೂ ನೋಡಿ ನಾನಂತೂ ಫಿದಾಗಿ ಹೋಗ್ಬಿಟ್ಟೆ. ಇಷ್ಟು ಮೇಲೆ ಬಂದು ದೇವಸ್ಥಾನ ಕಾಣಿಸ್ತಾ ಇಲ್ಲಪ್ಪ ಅಂತ ಒಳಗೆ ಬಂದಾಗ ನಮಗೆ ಫಸ್ಟು ಕಾಣಿಸಿದೆ ಈ ಒಂದು ಅನ್ನದಾನ ಮಾಡುವಂಥ ಜಾಗ. ಮುಂದೆ ಹೋಗ್ತಿರುವಂಥ ಪೂಜಾರಪ್ಪ ಭಲೇ ಲುಕ್ ಕೊಡ್ತಾಯಿದ್ರು, ಏನಕ್ಕೆ ಅಂತ ನನಗೂ ಗೊತ್ತಿರಲಿಲ್ಲ. ಆ್ಯಂಡ್ ಫೈನಲಿ ನಮ್ಮನ್ನ ನಿಲ್ಲಿಸಿ ಈ ಥರ ಎಲ್ಲ ವೀಡಿಯೋ ಮಾಡ್ಕೊಂಬಾರ್ದು ಇಲ್ಲಿ ಅಂತ ಹೇಳಿದ್ರು. ಆ್ಯಂಡ್ ನಾವು ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡು ಈ ಥರ ಯೂಟ್ಯೂಬ್ ಮಾಡ್ತಾಯಿದ್ದೀವಿ ಅಂತ ಹೇಳಿ, ಸೊ ಆಗ ಫೈನಲಾಗಿ ಅವ್ರು ಓಕೆ ಅಂತ ಹೇಳಿ ಮುಂದೆ ಹೋಗಿ ಅಂತ ಹೇಳಿದ್ರು. ಆ್ಯಂಡ್ ನಾವು ಹಂಗೆ ಮುಂದೆ ಬಂದಾಗ ನಮಗೆ ಫಸ್ಟ್ ಕಾಣಿಸಿರೋ ದೇವರೇ ಶ್ರೀ ಹುಲಿಯಪ್ಪ ದೇವರು ಅಂತ. ಅದ್ರ ಆಪೋಸಿಟೇ ನಮ್ಗೆ ಕಾಣಿಸಿದೆ ಶ್ರೀ ಕರಿಕಾನಮ್ಮ ಪರಮೇಶ್ವರಿ ಅಮ್ಮ. ಅವರಿಗೆ ಅಭಿಷೇಕ ನಡೀತಿತ್ತು, ಹಾಗಾಗಿ ನಾನು ಒಳಗೆ ಹೋಗೋಕ್ಕಾಗಿಲ್ಲ. ಹಾಗೆ ನಿಮಗೆಲ್ಲರಿಗೂ ದೇವಸ್ಥಾನ ಸುತ್ತಮುತ್ತ ಯಾವ ಥರ ಇದೆ ಅನ್ನೋದ್ರ ಬಗ್ಗೆ ತೋರಿಸೋಣ ಅಂತ ಈ ಕಡೆ ಬಂದೆ. ನಿಜವಾಗ್ಲೂ ಅಲ್ಟಿಮೇಟ್ ಆಗಿತ್ತು. ಆ್ಯಂಡ್ ಗೈಸ್, ನಿಮ್ಗೆ ಇನ್ನೊಂದು ಹೇಳಬೇಕು, ಇಲ್ಲಿ ಹುಲಿಗಳೆಲ್ಲ ಜಾಸ್ತಿ ಬರುತ್ತೆ ಅಂತ ಕಾರಣದಿಂದ ಇಲ್ಲಿರೋ ಪೂಜಾರಿಗಳಿಗೆ ಒಂದು ಗನ್ ಕೊಟ್ಟಿದ್ದಾರೆ ವಿತ್ ಗೌರ್ಮೆಂಟ್ ಪರ್ಮಿಷನಿಂದ. ನಾನು ಆ ಗನ್ನೆಲ್ಲ ತೋರ್ಸೋಕೆ ಹೋಗಿಲ್ಲ, ಸ್ವಲ್ಪ ರಿಸ್ಕಿ ಒಂದು ಥಿಂಗ್ಸಿಂದ ಆ ರೀಸನ್ಗೆ ನಾನು ತೋರ್ಸೋಕೆ ಹೋಗಿಲ್ಲ. ಬನ್ನಿ ನಿಮ್ಮನ್ನ ಟಾಪ್ ಆ್ಯಂಗಲಲ್ಲಿ ಕರ್ಕೊಂಡು ಹೋಗ್ತೀನಿ. ಆಲ್ರೆಡಿ ತುಂಬ ಟಾಪಲ್ಲಿ ಇದ್ದೀರಾ, ಬಟ್ ಇದೊಂದು ಸ್ಟೆಪ್ ಮೇಲೆ ಅಷ್ಟೇ. ನಿಜವಾಗ್ಲೂ ನನಗೆ ನಂಬೋಕ್ಕಾಗ್ತಾಯಿಲ್ಲ, ಈ ಒಂದು ಸಣ್ಣ ಜಾಗದಲ್ಲಿ ಹೆಂಗಪ್ಪ ದೇವಸ್ಥಾನ ಕಟ್ಟರು ಅನ್ನೋದನ್ನ ನಿಜವಾಗ್ಲೂ ನಂಬೋಕ್ಕಾಗ್ತಾಯಿಲ್ಲ. ಆ್ಯಂಡ್ ಲಿಟ್ರಲಿ ಈ ಒಂದು ಮೇಲ್ಗಡೆ ಬಂದಾಗ ಈ ವ್ಯೂ ಒಂದು ತೋರಿಸ್ತೀನಿ ನೋಡಿ, ಖುಷಿ ಆಗೋಗ್ಬಿಟ್ಟೆ ಮಾತ್ರ ನಾನು ನೋಡಿದ ತಕ್ಷಣವೇ.
ಎಷ್ಟು ಗ್ರೀನ್. ನಾನಂತೂ ಫಸ್ಟ್ ಟೈಮ್ ಅಂತೂ ಈ ಒಂದು ಪ್ಲೇಸಿಗೆ ಬರ್ತಾ ಇರೋದು ಆ್ಯಂಡ್ ಈ ಥರ ನೋಡ್ತಾ ಇರೋದು. ಆ್ಯಂಡ್ ಗೈಸ್, ನಿಮ್ಗಲ್ಲಿ ಸಮುದ್ರನೂ ಕಾಣಿಸ್ತಾ ಇದೆ ಈ ಒಂದು ವ್ಯೂವಿಂದ ನೋಡೋದಾದರೆ. ನಿಮ್ಗೆ ಅದು ಎಕ್ಸಾಕ್ಟ್ ಕಾಣಿಸ್ತಿದೆಯಲ್ಲ ಗೊತ್ತಿಲ್ಲ, ನಾನೀಗ ತೋರಿಸ್ತಿದ್ದೀನ ನೋಡಿ, ಅಲ್ಲೇ ಅದೇ ಸಮುದ್ರ. ನಿಜ ಗೈಸ್, ಪ್ಲೇಸ್ ಮಾತ್ರ ಬೆಂಕಿ ಅಂತಲೇ ಹೇಳ್ಬೋದು. ಆ್ಯಂಡ್ ಹಂಗೆ ನಾನು ಸ್ವಲ್ಪ ಹಿಂದ್ಗಡೆ ಬಂದೆ, ಇಲ್ಲಿ ಲಿಟ್ರಲಿ ನೋಡ್ಬೇಕು ಅನ್ನೋದಾದರೆ ಬೆಟ್ಟ ಹೆಂಗಿದೆಯೋ ಹಂಗೆ ಇದೆ. ಬಟ್ ಇದೇ ಸಣ್ಣ ಗ್ಯಾಪಲ್ಲಿ, ಓಕೆನಾ, ಸಣ್ಣ ಗ್ಯಾಪಲ್ಲಿ ಈ ಒಂದು ದೇವಸ್ಥಾನ ಕಟ್ಟಿದ್ದಾರೆ. ನಿಜವಾಗ್ಲೂ ನನಗೆ ಗೊತ್ತಾಗಬೇಕು ಇದ್ರದ್ದು ಹಿಂದೆ ಸ್ಟೋರಿ ಏನಂತ. ನಾನು ಭಟ್ರ ಹತ್ರ ಕೇಳೇ ಕೇಳ್ತೀನಿ. ಸೊ ಹಾಗಾಗಿ ಕೆಳಗೆ ಹೋಗ್ಬೇಕು, ವೆಯ್ಟ್ ಮಾಡ್ತಿದ್ದೀನಿ ಅವ್ರು ಯಾವಾಗ ಆಚೆ ಬರ್ತಾರೆ ಅಂತ. ಕೆಳಗೆ ಹೋಗಿದ ತಕ್ಷಣ ನಾನು ಕೇಳೇ ಕೇಳ್ತೀನಿ ಅವ್ರನ್ನ. ಆ್ಯಂಡ್ ನಾನಂತೂ ನಿಜವಾಗ್ಲೂ ಫಿದಾ ಆಗ್ಬಿಟ್ಟೆ ಗೈಸ್. ಸೊ ಇವನೇ ನನ್ನ ಕರ್ಕೊಂಡು ಬಂದಿದ್ದು ಗಣೇಶ್ ಅಂತ. ಸ್ವಲ್ಪ ನಾಚಿಕೆ ಜಾಸ್ತಿ, ಅದಕ್ಕೆ ಕ್ಯಾಮ್ರಾ ಮುಂದೆ ಬರ್ತಾನೆ ಇಲ್ಲ ಅವನು. ಬಟ್ it's okay, ಬನ್ನಿ ಕೆಳಗೆ ಹೋಗೋಣ.
ಈಗ ದೇವಸ್ಥಾನ ಒಳಗಡೆ ಬಂದಿದ್ದೀವಿ. ಸೊ ಒಳಗಡೆ ಹೋಗೋದಾದರೆ ಶರ್ಟ್ ಅಲೋ ಇಲ್ಲ, ಶರ್ಟ್ ಬಿಚ್ಚಿಬಿಟ್ಟೆ ಒಳಗೆ ಹೋಗ್ಬೇಕು. ಆ್ಯಂಡ್ ಪೂಜಾರಿ ಹತ್ರ ಕೇಳಿದ್ದೀವಿ, ಈ ಥರ ದೇವಸ್ಥಾನ ಯಾವ ಥರ, ಎಷ್ಟು ವರ್ಷ ಆಗಿದೆ, ಎಷ್ಟು ವರ್ಷದ ಹಳೇದು ಅಂತ. ಸೊ ಎಲ್ಲ ಡೀಟೇಲ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ನಿಮಿಷ ಆಚೆ ಕೂತ್ಕೊಳ್ಳಿ. ಫಸ್ಟ್ ಪೂಜೆ ಮುಗಿದಿದೆ, ಸೊ ಇನ್ನೊಂದು ಪೂಜೆಗೆ ವೇಟ್ ಮಾಡ್ತಿದ್ದೀವಿ. ಮಂಗಂದಿರ ಕಾಟ ಸ್ಟಾರ್ಟ್ ಆಗಿದೆ, ಸೌಂಡ್ ಬೇಜಾರು ಮಾಡ್ತಾಯಿದ್ದಾರೆ. ಸೊ ನಿಮಗೆ ಫುಲ್ ಡೀಟೇಲಾಗಿ ಅವರ ಬಾಯಿಂದನೇ ಅವರಿಂದನೇ ಹೇಳಿಸ್ತೀನಿ ನಿಮಗೆ, ಸ್ವಲ್ಪ ವೇಟ್ ಮಾಡಿ.
ಆ್ಯಂಡ್ ನಮ್ಮ ಬಾಸು ಸೈಕಲ್ ಗ್ಯಾಪಲ್ಲಿ ಬಂದು ದರ್ಶನ ಕೊಟ್ಟು ಸೈಕಲ್ ಗ್ಯಾಪಲ್ಲೇ ಎಸ್ಕೇಪ್ ಆಗಿಬಿಟ್ರು. ಇದೇ ಟೈಮಲ್ಲಿ ಪೂಜಾರಿ ಅವರು ಒಳಗೆ ಬನ್ನಿ ಅಂತ ಕರೆದಾಗ ನಾವು ಒಳಗೆ ಹೋಗ್ತಾ ಇದ್ದೀವಿ. ನಿಜವಾಗ್ಲೂ ತಾಯಿನ ನೋಡೋದಕ್ಕೆ ತುಂಬಾ ಖುಷಿ ಆಗ್ತಾಯಿತ್ತು, ಅಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಆ್ಯಂಡ್ ಈಗ ಪೂಜಾರಿ ಅವರು ಈ ಒಂದು ತಾಯಿ ಬಗ್ಗೆ ಮತ್ತು ಈ ಒಂದು ಜಾಗ ಹೆಂಗೆ ಕ್ರಿಯೇಟ್ ಆಯಿತು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ ಕೊಡ್ತಾರೆ, ಕೇಳಿ.
ಜಗದಂಬಾ ಶ್ರೀ ಪ್ರಸೀದತು. ಇದು ಕರಿಕಾನನ ಪರಮೇಶ್ವರಿ ಅಂತ ಹೊನ್ನಾವರ ತಾಲೂಕಿನ ನೀಲ್ಕೋಡು ಗ್ರಾಮದ ಅರೆಯಂಗಡಿ ಹತ್ತಿರುವಂತಹ ಆರುನೂರು ವರ್ಷದ ಹಳೆಯದಾದಂತಹ ಶಿವಶಕ್ತಿಯರ ಸನ್ನಿಧಾನ. ಪೂರ್ವಕ್ಕೆ ಶಂಭುಲಿಂಗನ ದೇವಸ್ಥಾನ ಇನ್ನು ಮೇಲ್ಗಡೆ ಇದೆ, ಶಿಲಾಮಯ ದೇವಸ್ಥಾನ. ಉದಂಗ್ಮುಖಿಯಾಗಿ ಉತ್ತರ ದಿಕ್ಕಿಗೆ ಈ ಪರಮೇಶ್ವರಿ ಕಪ್ಪು ಶಿಲೆಯಲ್ಲಿ ತಾನು ಸಾನ್ನಿಧ್ಯ ಕೊಟ್ಟಿದ್ದಾಳೆ. ಇಲ್ಲಿಯ ಐತಿಹ್ಯ ಅಂದರೆ ಆರುನೂರು ವರ್ಷದ ಹಿಂದೆ ಬಸವರಾಜ ದುರ್ಗ ಅಂತ ಈ ಒಂದು ಕೋಟೆ ನಮಗೆ ದ್ವೀಪ ಕಾಣಲಿಕ್ಕೆ ಸಿಗುತ್ತೆ. ಅಲ್ಲಿ ಇದರ ಮೂಲ ಸನ್ನಿಧಾನ ಇತ್ತು. ಬಸವರಾಜ ತಾಯಿಯ ಆರಾಧನೆ, ದುರ್ಗಾರಾಧನೆ ಮಾಡ್ತಿದ್ದಳು ಅಂತ ತಿಳಿದು ಬರುತ್ತದೆ. ಕಾಲಾನಂತರದಲ್ಲಿ ಅಲ್ಲಿಂದ ರಾಜನ ಕಾಲಾನಂತರದಲ್ಲಿ ಆ ದೇವಸ್ಥಾನಗಳು ಕೂಡ ಅವಸಾನ ಹೊಂದಿ ಅಲ್ಲಿಂದ ಸಾನ್ನಿಧ್ಯ ಇಲ್ಲದಂತಾಯಿತು. ನಂತರ ಹೀಗೆ ಮೇಲ್ಗಡೆ ಬರುವಾಗ ಇಲ್ಲಿ ಕೆಳಗಡೆ ಊರಲ್ಲಿ ಭಂಡಾಸುರ ಮಲ್ಲಾಸುರ ಎಂಬಂತಹ ರಾಕ್ಷಸರ ಉಪಟಳ ಜಾಸ್ತಿ ಆಗ್ತಾ ಇತ್ತು. ಅದರ ದುಷ್ಟರ ದಮನಕ್ಕಾಗಿ ಸಜ್ಜನರು ಅಲ್ಲಿಯ ಭಕ್ತರು ತಾಯಿಯ ಮೊರೆ ಹೊಕ್ಕಾಗ ವ್ಯಾಘ್ರವಾಹಿನಿಯಾಗಿ ಅಲ್ಲಿಂದ ಅಲ್ಲಿ ಅವರನ್ನು ಸಂಹಾರ ಮಾಡಿದಳು. ಭಂಡಾಸುರ ಮತ್ತು ಮಲ್ಲಾಸುರನನ್ನು ಸಂಹಾರ ಮಾಡಿ ಅದಕ್ಕಾಗಿ ಆ ಊರಿಗೆ ಬಂಗಾರಮಕ್ಕಿ ಮತ್ತು ಮಲ್ಲಾರಮಕ್ಕಿ ಅಂತ ಹೆಸರು ಬಂತು ಅಂತ ನಾವು ಕೇಳ್ತೇವೆ. ಈಗೂ ಆ ಊರು ಮೇಲ್ಕೋಡು ಗ್ರಾಮದಲ್ಲಿ ಕೆಳಗಡೆ ಇದೆ. ನಂತರದಲ್ಲಿ ಅಲ್ಲಿಯೇ ಕೆಲ ಕಾಲ ಭಕ್ತರನ್ನು ಅನುಗ್ರಹಿಸಿ ಸ್ಥಿರವಾಗಿ ನಿಂತು ಈ ತಾಯಿಯ ಮೂಲ ಸ್ಥಾನ ಅಲ್ಲಿ ಇದೆ ಬಂಗಾರಮಕ್ಕಿಯಲ್ಲಿ. ವರ್ಷಕ್ಕೊಮ್ಮೆ ಪೂಜೆ ನಡೆಯುತ್ತೆ. ಶಿವನ ಸಾನ್ನಿಧ್ಯ ಹತ್ತಿರ ಬರಬೇಕು ಅಂತ ಈ ಶಿಲೆಯಲ್ಲಿ ಸ್ಥಿರವಾದ್ಲು ಅಂತ ವ್ಯಾಘ್ರವಾಹಿನಿಯಾಗಿ ಹುಲಿಯಪ್ಪ ದೇವರೇ ವಾಹಿನಿಯಾಗಿ ವಾಹನವಾಗಿ.
ಇಲ್ಲಿ ಶಿಲೆಯಲ್ಲಿ ತಾಯಿಯ ಸಾನ್ನಿಧ್ಯ ಸ್ಥಿರವಾದ ನಂತರದಲ್ಲಿ ಈ ನೀಲಕೋಡು ಕುಟುಂಬದ ಒಬ್ಬರಿಗೆ ಗುಬ್ಬಿ ಮನೆತನ ಅಂತ ಅವರಿಗೆ ಸ್ವಪ್ನದಲ್ಲಿ ತಾಯಿ ಈ ಸಾನ್ನಿಧ್ಯ ಸ್ಥಿರವಾಗಿದ್ದನ್ನು ಸೂಚನೆ ಕೊಡ್ತಾಳೆ. ನಂತರ ಕಾಲಕ್ರಮದಲ್ಲಿ ಅವರ ಮನೆಯ ಒಂದು ಸಭ್ಯವಾದಂಥ ಹಸು, ಕವಲೆ ಕಪಿಲ ಬಣ್ಣದ ಹಸು ಯಾವತ್ತೂ ಕೂಡ ಕೊಟ್ಟಿಗೆಯಿಂದ ಬಿಟ್ಟು ದೂರ ಹೋಗಿದ್ದಲ್ಲ. ಕೆಲವೊಂದು ದಿನ ಅದು ಅಡವಿಗೆ ಹೋಗಿ ಮೇಗಿದ್ ಬರುವಾಗ ಬರುವಾಗ ಕೆಚ್ಚಲಲ್ಲಿ ಹಾಲಿರುವುದಿಲ್ಲ. ಅಡವಿಗೆ ಹೋಗೋದು, ಸಂಜೆ ಬರುವುದು. ಯಜಮಾನ ಹಾಲು ಕರಲಿಕ್ಕೆ ನೋಡಿದಾಗ ಹಾಲು ಬರಿದಾಗಿತ್ತು. ಆವಾಗ ಇದಕ್ಕೆ ಕಾರಣ ತಿಳಿದಂತಹ ಯಜಮಾನ ದನಕ್ಕೆ ಹೊಡೆದು ಬಡಿದು ಮಾಡ್ತಾನೆ, ಹಿಂಸೆ ಕೊಡ್ತಾನೆ. ಆದರೂ ಕೂಡ ಪ್ರತಿದಿನ ತಾನು ಕಟ್ಟನ್ನ ಏನು ದನವನ್ನು ಕಟ್ಟಿರ್ತಾರೆ ಅದನ್ನು ಬಿಚ್ಚಿಕೊಂಡು ವೇಗವಾಗಿ ಅಡವಿಗೆ ಹೋಗುವಂತಹ ಸಂದರ್ಭವನ್ನು ನೋಡ್ತಾನೆ. ಹೀಗೆ ಬಂದ ನಿನ್ನ ಸ್ವಪ್ನದಲ್ಲಿ ಮತ್ತೆ ತಾಯಿ ಕಾಣಿಸಿಕೊಂಡು, ನಿನ್ನ ಮನೆಯ ಹಸು ನಾನಿರುವಂತಹ ಶಿಲೆಯ ಮೇಲೆ ಕ್ಷೀರಾಭಿಷೇಕ ಹಾಲನ್ನು ಸುರಿಸಿ ಹೋಗ್ತಾ ಇದೆ, ಹಾಗಾಗಿ ಅದಕ್ಕೆ ಹಿಂಸೆ ಕೊಡಬೇಡ ವಿನಾಕಾರಣ ಎಂಬಂತಹ ಸೂಚನೆ ಸ್ವಪ್ನದಲ್ಲಿ ಸಿಕ್ಕ ನಂತರದಲ್ಲಿ ಪ್ರಾತಃ ಕಾಲದಲ್ಲಿ ಎದ್ದು ಆ ದನದ ಹಿಂದೆ ಕೂಡ ಯಜಮಾನ ಬರ್ತಾನೆ. ಈ ಶಿಲೆಯ ಹತ್ತಿರ ದನ ಬಂದು ನಿಂತ್ಕೊಳ್ತದೆ. ನಂತರ ಈ ದೃಶ್ಯವನ್ನು ನೋಡ್ತಾನೆ. ಹಾಗಾಗಿ ಈ ತಾಯಿ ಈ ಶಿಲೆಯಲ್ಲಿ ಸ್ಥಿರವಾಗಿದ್ದು ಆ ತಾಯಿಯ ಸಾನ್ನಿಧ್ಯದಲ್ಲಿ ಜಾಗೃತವಾಗಿರುವುದು ತಿಳಿದು ಬರುತ್ತದೆ. ನಂತರದಲ್ಲಿ ಪೂಜಾ ವಿಧಿಗಳು ಯಥಾಶಕ್ತಿಯಾಗಿ ಆರಂಭವಾಗ್ತದೆ. ಹೀಗೆ ಕಾಲಕ್ರಮೇಣದಲ್ಲಿ ದೇ ತಾಯಿಗೊಂದು ಗುಡಿ ಕಟ್ಟಬೇಕು ಅಂತ ನೋಡಿದಾಗ ಇಲ್ಲಿ ಶಿಲೆಯನ್ನ ಅಗೆಯಲಿಕ್ಕೆ ಪ್ರಯತ್ನ ಮಾಡಿದಾಗ ಆ ಸಮಯಕ್ಕೆ ಮೂರ್ಛೆ ತಪ್ಪು ಬಿದ್ದರು, ರಕ್ತ ಕಾಣಿಸ್ಕೊಳ್ತೊಳುವಂಥದ್ದನ್ನು ಕೇಳ್ತೇವೆ. ನಂತರದಲ್ಲಿ ಗುಡಿ ಕಟ್ಟುವುದು ಹೇಗೆ ಅಂತ ಪ್ರಯತ್ನ ಮಾಡ್ತಿರುವಾಗ ಭಗವಾನ್ ಶ್ರೀಧರ ಸ್ವಾಮಿಗಳ ಹತ್ರದನ್ನು ಭಿನ್ನಹ ಮಾಡಿದಾಗ ಅವರೇ ಬಂದು ಈ ಗರ್ಭಗೃಹವನ್ನು ನಿರ್ಮಾಣ ಮಾಡಿದರು ಎಪ್ಪತ್ತೆಪ್ಪತ್ತೈದು ವರ್ಷದ ಹಿಂದೆ. ಹಾಗಾಗಿ ಅಲ್ಲಿಂದ ತ್ರಿಕಾಲ ಪೂಜೆ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ನಡೆದು ಬರ್ತಾ ಇದೆ. ಶಂಭುಲಿಂಗನಲ್ಲೂ ಕೂಡ ರುದ್ರಾಭಿಷೇಕಾದಿಗಳು ನಿತ್ಯ ನಿರಂತರವಾಗಿ ಜಲಾಭಿಷೇಕ ಆಗ್ತಿರುವಂತಹ ಇತ್ತೀಚೆಗೆ ಒಂದು ಐದಾರು ವರ್ಷದಿಂದ ನಮ್ಮ ಸಂಸ್ಥಾನವಾದಂತಹ ಶ್ರೀ ಗುರುಗಳಾದಂತಹ ರಾಘವೇಶ್ವರ ಭಾರತಿ ಸ್ವಾಮಿಗಳ ಪ್ರೇರಣೆಯಂತೆ ಅಲ್ಲಿ ಶಿಲಾಮಯ ದೇವಸ್ಥಾನ ನಿರ್ಮಾಣ ಆಗಿದೆ. ಹಾಗಾಗಿ ಶಿವಶಕ್ತಿಯರ ಸನ್ನಿಧಾನ ಭಕ್ತರನ್ನು ಅನುಗ್ರಹ ಮಾಡ್ತಾ ಬರ್ತಾ ಇದೆ. ನವರಾತ್ರಿಯಲ್ಲಿ ಹತ್ತು ದಿವಸ ರಾತ್ರಿಯನ್ನು ವಿಶೇಷ ಪೂಜೆ, ಅನ್ನದಾನ, ಸಾವಿರಾರು ಭಕ್ತರು ಅದನ್ನು ದರ್ಶನ ಮಾಡಿ ಪ್ರಸಾದ ಭೋಜನ ಮಾಡ್ತಾ ಹೋಗ್ತಾ ಇದ್ದಾರೆ. ಇತ್ಯ ನಿತ್ಯ ನಿತ್ಯದಲ್ಲಿ ಹಣ್ಣುಕಾಯಿ ಸೇವಾದಿಗಳು ಕೂಡ ಭಕ್ತರು ಬಂದು ಮುಖ ಮಂಗಳವಾರ ಮತ್ತು ಶುಕ್ರವಾರ ತಾಯಿಯ ದರ್ಶನವನ್ನು ಬಹುಸಂಖ್ಯೆಯಲ್ಲಿ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಊರಿಗೆ ಮತ್ತು ಈ ದೇಶದ ತುಂಬೆಲ್ಲ ಊರೂರಿಂದ ಜನರು ಇಲ್ಲಿ ಬರ್ತಾರೆ, ಅವರ ಅನುಗ್ರಹಕ್ಕೆ ಪಾತ್ರರಾಗ್ತಾರೆ. ತಮ್ಮ ಕಷ್ಟ ನಷ್ಟ ವೇದನೆ ತಾಪತ್ರಯಾದಿಗಳು ಏನೇ ಇದ್ರೂ ಕೂಡ ತಾಯಿಯಲ್ಲಿ ಸಮರ್ಪಣೆ ಮಾಡಿಕೊಳ್ತಾರೆ. ಅರಿಶಿನ ಕೊಂಬನ್ನು ವಿಶೇಷವಾಗಿ ಇಲ್ಲಿ ಹರಕೆ ಸಮರ್ಪಣೆ ಮಾಡ್ತಾರೆ. ಚರ್ಮದ ತೊಂದರೆ ಇದ್ದವರು ಅಥವಾ ವಿವಾಹ ಸಂತಾನಾದಿಗಳ ತೊಂದರೆ ಇದ್ದರೂ ಕೂಡ ಈ ಅರಿಶಿನ ಕೊಂಬನ್ನು ತಾಯಿಗೆ ಸಮರ್ಪಣೆ ಮಾಡುವಂಥದ್ದು ಇಲ್ಲಿ ಮೂಲದಿಂದ ಬಂದಂತಹ ಒಂದು ಹರಕೆ ಪದ್ಧತಿ. ಹಾಗಾಗಿ ಇಲ್ಲಿ ಅಭಿಷೇಕ ಆದ ನಂತರದಲ್ಲಿ ಮಧ್ಯಾಹ್ನ ಅರಿಶಿನ ಕೊಂಬನ್ನೇ ಕುಟ್ಟಿ ಅರಿಶಿನವನ್ನು ನುಣುಪು ಮಾಡಿ ತಾಯಿಗೆ ಅಲಂಕಾರ ಮಾಡಲಾಗ್ತದೆ. ಹಾಗಾಗಿ ಇಷ್ಟು ವಿಶೇಷವಾದಂತಹ ಮಹತ್ವವನ್ನು ಹೊಂದಿರುವಂತಹ ದೇವಸ್ಥಾನ.
ಈ ದೇವಸ್ಥಾನದ ಪರಿಚಯವನ್ನು ನಿಮ್ಮ ಯೂಟ್ಯೂಬ್ ಚಾನಲ್ ಮೂಲಕವಾಗಿ ಪ್ರಸಾರ ಮಾಡಿದ್ದಕ್ಕಾಗಿ ನಿಮಗೂ ಆ ತಾಯಿಯ ಆಶೀರ್ವಾದವಿರಲಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.
ಆ್ಯಂಡ್ ಪೂಜಾರಿಯವ್ರ ಹತ್ರ ನಾವು ಒಂದು ಕೇಳಿದ್ವಿ, ಅದು ನಿಜಾನ ಇಲ್ವಾ, ಸೊ ಅದ್ರ ಬಗ್ಗೆ ಹೇಳಿ ಅಂತ. ಸೊ ಕಂಪ್ಲೀಟ್ ಡೀಟೇಲಾಗಿ ಹೇಳಿದ್ದಾರೆ, ಅದನ್ನ ಕೇಳಿ.
ಅದೇ ನಾನು ಹೇಳ್ದಲ್ಲ, ಇಲ್ಲೇ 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 ಅದು ಇಲ್ಲಿ ಆ ಗುಡಿಯನ್ನು ಕಟ್ಟಲಿಕ್ಕೆ ಪ್ರಯತ್ನ ಮಾಡಿದಾಗ ಅಗದಾಗಿ ಇಲ್ಲಿ ರಕ್ತ ಬಂತು. ಹಾಗಾಗಿ ಅಂದರೆ ಈ ಶಿಲೆ ಒಳಗಿಂದೊಳಗೆ ಸಮ್ ಒಂದೇ ಕೂಡ್ಕೊಂಡಿದೆ ಅಂತ. ಈ ಒಳಗಡೆ ನಾವು ದೇವರ ಸಾನ್ನಿಧ್ಯ ಶಿಲೆಯನ್ನ ಅಂತ ಹೇಳಿದಾಗ ಕೂಡ್ಕೊಂಡಿರುವಂಥ ಭಾಗ ಇದಾಗಿರುತ್ತೆ, ಯಾವುದು ಬಿಟ್ಟಿಲ್ಲ. ಹಾಗಾಗಿ ದುರ್ಗಾ ತಾಯಿಯ ಅಂಗಾಂಗ ಅಂತ, ತಾಯಿ ಒಳಗಡೆ ಶರೀರ ಅಂತ ತಗೊಂಡಾಗ ಅದರ ಅಂಗ ಇಲ್ಲಿವರೆಗೂ ಹಬ್ಬಿದೆ. ಹಾಗಾಗಿ ನಾವು ಈ ಶಿಲೆಗೆ ಆಯುಧ ತಾಗಿಸಿದಾಗ ತಾಯಿಯ ಶರೀರಕ್ಕೆ ಒಂದು ಭಾಗಕ್ಕೆ ನಾವು ಆಯುಧ ತಾಗಿಸಿದಾಗ ಆಗ್ತದೆ. ಹಾಗಾಗಿ ರಕ್ತ ರಕ್ತ ಬರುವಂಥ ಸಂದರ್ಭಗಳು ಅಂತ ಹಾಗೆ ಬಂದಿತ್ತು ಅಂತ ಆವಾಗ. ಹಾಗಾಗಿ ಇಲ್ಲಿ ಯಾವುದೇ ಒಂದು ಕಪ್ಪು ಶಿಲೆಯನ್ನ ಕರಿಕಾನನ ಅಂತ ಶಿಲೆಯನ್ನು ಅಗೆಬಾರದು. ಇಲ್ಲಿ ಅಂತಲ್ಲ, ಹಿಂದ್ಗಡೆನೂ ಕೂಡ ಯಾವುದೇ ಶಿಲೆಯನ್ನು ಅಗೆಯಬಾರದು ಹೇಳುವಂತಹ ಒಂದು ಸೂಚನೆ ಅಲ್ಲಿ ಇರುವಂಥದ್ದು. ಅವಳ ಶರೀರ ಈ ಒಳಗಡೆ ಶಿಲೆಯಲ್ಲಿ ತಾಯಿ ನೆಲೆಸಿದ್ದಾಳೆ ಅಂತ ಸ್ಥಿರ, ಅವಳ ಸಾನ್ನಿಧ್ಯ ಸ್ಥಿರವಾಗಿದೆ ಅಂತ ಆದಲ್ಲಿ ಕೂಡ್ಕೊಂಡಿರುವಂತಹ ಶಿಲೆಯ ಪ್ರತಿಯೊಂದು ಕಡೆಗೂ ಕೂಡ ಅವರ ಅಂಗ, ಅವಳ ಅಂಗ ಇದೆ ಅಂತ, ಅವಳ ಶರೀರ ಅಂತ. ಅದಕ್ಕೆ ನಾವು ಆಯುಧ ತಾಗಿಸಬಾರ್ದು ಹೇಳುವಂಥದ್ದು. ಹಾಗಾಗಿ ಅಲ್ಲಿ ರಕ್ತ ಬಂದಿತ್ತು ಹೇಳುವಂಥದ್ದು ನೋಡ್ತೇವೆ. ಹಾಗಾಗಿ ಅಲ್ಲಿ ನಾವು ನಿತ್ಯ ಮಧ್ಯಾಹ್ನ ಪೂಜೆಯ ಸಂದರ್ಭದಲ್ಲಿ ಹೂವನ್ನು ಹಾಕ್ತೇವೆ, ನೀರನ್ನು ಹಾಕಿ ಅದಕ್ಕೆ ಹೂವನ್ನು ಹಾಕುವಂಥದ್ದು ಸಂಪ್ರದಾಯವು ಬೆಳೆದು ಬಂದಿದೆ. ನಮಸ್ಕಾರ.
ಸೊ ಫೈನಲಿ ಆ ಒಂದು ಟೆಂಪಲ್ಗೆ ಹೋಗ್ಬಿಟ್ಟು ಬಂದೆ. ನಿಜವಾಗ್ಲೂ ತುಂಬ ಅಂದರೆ ತುಂಬ ಖುಷಿ ಆಯಿತು ನನಗೆ. ಯಾಕೆಂತ ಅನ್ನೋದಾದರೆ ನೀವೇ ನೋಡಿರ್ತೀರ ಆ ಒಂದು ಪ್ಲೇಸ್ ಆಗಿರಲಿ, ಆ ಒಂದು ದೇವಿ ಆಗಿರಲಿ ಎಷ್ಟು ಚೆನ್ನಾಗಿತ್ತು ಅಂತ. ಆ್ಯಂಡ್ ನಿಜವಾಗ್ಲೂ ನಾನು ತುಂಬ thanks ಅಂತ ಹೇಳ್ತೀನಿ ಆ ಒಂದು ಪೂಜಾರಿಗೆ. ತುಂಬ ಚೆನ್ನಾಗಿ ಹೇಳಿದ್ರು ದೇವಿ ಬಗ್ಗೆ ಆ್ಯಂಡ್ ಏನೇನು ಸ್ಟೋರಿ ಅದರಿಂದ ಆಗಿತ್ತು ಅಂತ ಕೇಳಿ ಒಂದ್ಸಲಿ ಲಿಟ್ರಲಿ ನನ್ನ ಕೈಯೇ ಶೇಕ್ ಆಗೋದಂಗೆ ಆಗೋಯ್ತು. ಅಷ್ಟು ಒಂಥರ ವೈಬ್ಸ್ ಆ ಥರ ಇತ್ತು ನನಗಲ್ಲಿ. ನಿಜ ತುಂಬ ಖುಷಿ ಪಟ್ಟೆ. ನೀವು ಯಾರ್ಯಾರು ವೀಡಿಯೋಗಳು ನೋಡ್ತಾ ಇದ್ದೀರಾ, ದಯವಿಟ್ಟು ನೀವು ಒನ್ ಟೈಮ್ ಬನ್ನಿ, ವಿಸಿಟ್ ಮಾಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೀವು ನಂಬಲ್ಲ, ಆ ಒಂದು I mean ಆ ಒಂದು ಬೆಟ್ಟದಲ್ಲಿ ಇಷ್ಟು ಚಿಕ್ಕ ಜಾಗದಲ್ಲಿ ಅದು ಅದು ಹೆಂಗೆ ಅಷ್ಟು ಸಣ್ಣ ಒಂದು ದೇವಸ್ಥಾನ ಮಾಡಿದ್ದಾರೆ ಅಂತ ಸೀರಿಯಸ್ ಆಗಿ ನನಗೂ ಗೊತ್ತಿರಲಿಲ್ಲ. ಲಿಟ್ರಲಿ ತುಂಬ ಖುಷಿ ಆಯಿತು ನನಗೆ. ಸೊ ಇದಿಷ್ಟು ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. I hope ನೀವು ತುಂಬ ಅಂದರೆ ತುಂಬ ಇಷ್ಟಪಟ್ಟಿರ್ತಾರೆ ಈ ಒಂದು ವಿಡಿಯೋನ ಅಂತ. ಇದೇ ಥರ ಮತ್ತೆ ಹೆಚ್ಚಿನ ಒಂದು ವಿಡಿಯೋದಲ್ಲಿ ಬರ್ತೀನಿ. ನಿಮ್ಮ ಸಪೋರ್ಟ್ ನನ್ನ ಮೇಲೆ ಇರಲಿ. ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ಲರಿಗೂ ಸಹ ಒಂದು ವಿಡಿಯೋನ ಕಳಿಸಿ. ಯಾಕೆಂತಂದರೆ ನೀವು ಮಾಡುವಂಥ ಸಪೋರ್ಟ್ ನನಗೆ ಇನ್ನೂ ಮೋಟಿವೇಶನ್ ಆಗುತ್ತೆ, ಇನ್ನೂ ನಾನು ಬೇರೆ ಬೇರೆ ಥರ ಟ್ರೈ ಮಾಡೋದಕ್ಕೆ. ಓಕೆ, ಇದಿಷ್ಟು ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care and love you, bye.